ಅವ್ನು ನಾಯಿ ಮರಿ ನಾಯಿ ಮರಿ ಅಂತ ಇಷ್ಟ ಇತ್ತು ನಾನು ನಮ್ಮ ಸ್ನೇಹಿತರು ಫೋನ್ ಮಾಡಿದೆ ಬ್ರದರ್ ಸತೀಶ್ ಒಂದು ನಾಯಿ ಮರಿಬೇಕು ಅಂದೆ ಅವ್ರು ನಾಯಿ ಮರಿ ಹುಲಿ ಮರಿ ತಂದು ಬಿಟ್ಟವ್ರೆ ಇವತ್ತು ಗಿಫ್ಟ್ ಕೊಡ್ಬೇಕು ನನ್ನ ಮಗಂಗೆ ಅಂತ ಆಸೆಯಿಂದ ಒಳ್ಳೆ ನಾಯಿ ಮರಿ ತರಿಸಿದ್ದೆ ಈ ನಾಯಿ ಮರಿ ಕೇಳಿದೆ ಎಷ್ಟಪ್ಪ ನಾನು ಒಂದು ಐವತ್ತ ಒಂದು ಲಕ್ಷ ರೂಪಾಯಿ ಒಂದೊಳ್ಳೆ ನಾಯಿ ಮರಿ ತಂದು ಕೊಡೋ ಮನೆಗೆ ಕಥೆಯಿಂದೆ ನನ್ನ ಮಗ ಏನೂ ಕೇಳಿದೆ ಅವ್ನು ಯಾವ ನಾಯಿ ಫೇವರೇಟ್ ಕೇಳಿದ್ಗೆ ಸಿಂಹವ್ರಿಗೆ ಇದು ಕೇಳಿದ್ ಕಾಸ್ಟ್ ಎಷ್ಟೊಂದು ಕೇಳಿದೆ ಏನೋ ಆಗಿದ್ದಲ್ಲಿ ಕೊಡಿಸ್ಬಿಡೋಣ ಅಂತ ಇದರ ಕಷ್ಟು ನನಗಿಂತ ಸರ್ ಜ್ಯತೀಶ್ ಕೇಳಿ ಹೇಳ್ತಾರೆ ನಮಸ್ತೆ ನನಗೆ ಸರ್ ನಿನ್ನೆ ಫಂಕ್ಷನಲ್ಲಿ ಸಿಕ್ಬಿಟ್ಟು ರೇಗ್ಸಿದ್ರು ನನ್ನ ಮಗ ತುಂಬ ವರ್ಷದಿಂದ ನಿಮಗೆ ಡಾಗ್ ಕೇಳ್ತಾನೆ ಇರ್ತೇನೆ ಬರೀ ಡೌ ಮಾಡ್ತೀಯ ನೀನು ಯಾವ ಡಾಗು ಕೊಡೋದಿಲ್ಲ ಅಂತ ಅದಕ್ಕೆ ನಾಳೆ ಒಂದು ಫಂಕ್ಷನ್ ಇದೆಯಲ್ಲ ಸರ್ ಅವತ್ತು ಸರ್ಪ್ರೈಸ್ ಕೊಡ್ತೀನಿ ಅಂದ್ಬಿಟ್ಟು ಇವತ್ತು ತೊಗೊಂಡು ಬಂದೆ ಕಾರಲ್ಲಿ ನೋಡ್ಬಿಟ್ಟು ಶಾಕ್ ಆಗ್ಬಿಟ್ರು ಯಾವುದೋ ಒಂದು ಚಿಕ್ಕ ಮರಿ ಬರ್ತೀಯ ಅಂದರೆ ಇದು ಯಾವುದೋ ಹುಲಿ ಮರಿ ಕರ್ಕೊ ಅಂತ ಇದು ಏಳು ತಿಂಗಳು ಮರಿ ವುಲ್ಫ್ ಡಾಗ್ ಅಂತ ವರ್ಲ್ಡಲ್ಲಿ ರೇರೆಸ್ಟ್ ಡಾಗು ಆಮೇಲೆ ಐವತ್ತು ಕೋಟಿ ನಾಯಿ ಇದು ವರ್ಲ್ಡಲ್ಲಿ ಒಂದೇ ಮನೇಲಿ ಇರೋದು ಒಂದು ಲೇಡಿ ಹತ್ರ ಅವರು ಉಲ್ಫ್ನ ಕೊಕೇಶನ್ ಶಪೋರ್ಟ್ಗೆ ಕ್ರಾಸ್ ಮಾಡಿ ಮಿಕ್ಸ್ ಮಾಡಿ ಎತ್ತಿರೋದು ಇದು ತುಂಬ ಫೆರೋಶಸ್ ಇದೆ ಅಂದರೆ ಜನ ಹೊಂದೋದಿಲ್ಲ ಸರ್ಗೆ ಕೊಟ್ಟರೆ ಈ ಥರ ಗ ಅವ್ರಿಗೆ ಗಂಡು ಗಲ್ಲಿ ಅಂತಲೇ ಕರೀತಾರೆ ಸಾಕಿದ್ರೆ ಈ ಥರ ನಾಯಿ ಸಾಕ್ಬೇಕು ಸರ್ ಯಾವುದೋ ಶಿಡ್ಸು ಪಡ್ಸು ಎಲ್ಲ ಸಾಕಬಾರ್ದು ಅಂತ ಇವತ್ತು ಹೇಳ್ದೆ ಕೇಳಿದೆ ತೊಗೊಂಡು ಬಂದು ಇವತ್ತು ಸರ್ಗೆ ಇದನ್ನು ಗಿಫ್ಟಾಗಿ ಕೊಡ್ತಾಯಿದ್ದೀನಿ ಅವ್ರ ಇವತ್ತು ಮನೆಗ್ ತಗೊಂಡ್ ಹೋಗ್ತಾರೋ ಇಲ್ಲ ಗೊತ್ತಿಲ್ಲ ಕಾರಲ್ಲೇ ಎದ್ರುಕೊಂಡು ಓದಾಡ್ತಾ ಇದ್ರು ಇವಾಗ ಅವ್ರ ಬಾಯಿಂದಾನೇ ಒಂದು ವಾರ ಊಟ ಹಾಕಿದ್ರೆ ಸೆಟ್ ಆಗ್ಬಿಡುತ್ತೆ ಸರ್ ಒಂದು ವಾರ ಒಂದ್ ವಾರ ಊಟ ಹಾಕಿದ್ರೆ ಸಾಕು ಸರ್ ಅದೇ ರೇಟ್ ಕೇಳ್ದ ಐವತ್ ಕೋಟಿ ಹಿಂದಿ ಸಿನಿಮಾ ಮಾಡ್ತೀನಿ ಕೊಡ್ತಾ ಇಲ್ಲ ಕೊಡ್ತಾ ಪ್ರೀತಿ ಅಷ್ಟಿದೆ ನನ್ಗೊಂದು ಮೂವತ್ತು ವರ್ಷದ ಫ್ರೆಂಡ್ ಸರ್ ಅವ್ರ ಮಗ ಒಂದು ಚಿಕ್ಕ ಇಂದ ನಾನು ನೋಡ್ಕೊಂಡು ಬೆಳೆದಿದೀನಿ ಸತೀಶ್ ನಮ್ಗೆ ತುಂಬ ಹಳೇ ಸ್ನೇಹಿತರು ನಾನೊಂದು ಐವತ್ತು ಒಂದು ಲಕ್ಷ ರೂಪಾಯಿ ನಾಯಿ ತಂದು ಕೊಡು ಸತೀಶಂದೆ ಕಾಸು ಬೇಡ ಫ್ರೀಯಾಗಿ ಕೊಟ್ಟು ಅಂತ ಹೇಳಿದರು ದಯವಿಟ್ಟು ಹೇಳಿದೆ ಓಕೆಪ್ಪ ಏನು ಗಿಫ್ಟ್ ಬಿಸ್ಕೋತಾರೆ ಹಂಗೆ ರೀಸ್ಟಲ್ ಕಾಸ್ಟ್ಲಿ ಇಟ್ ಗಿಫ್ಟ್ ಬಿಸ್ಕೋ ತಪ್ಪ ಬಿಡುತ್ತೆ ಆಸೆ ಎಂಬ ಬಿಸಿರುಗೋದು ದುರಾಸೆ ಬಂದ್ಬಿಡೋದು ಅದಕ್ಕೆ ದಯವಿಟ್ಟು ಬೇಡ ತುಂಬ ಥ್ಯಾಂಕ್ಸು ಇಂಥ ಒಂದು ನಾಯಿ ಬೇಡ ಇದಕ್ಕಿಂತ ದಯವಿಟ್ಟು ಒಂದು ಒಳ್ಳೆ ಮರಿ ಕೊಡಿ ಅವನು ಮೊದಲೇ ಸಾಫ್ಟು ಹುಲಿ ಮರಿಯಲ್ಲಿ ಇಟ್ಕತ್ತ ಅವನು ಹಾಂ ಐವತ್ತು ಕೋಟಿ ಕೊಟ್ಬಿಡ್ಬೋದಕ್ಕೆ ಅವನಿಗೆ ಅಷ್ಟೇ ಅದಕ್ಕೆ ದಯವಿಟ್ಟು ತುಂಬ ಥ್ಯಾಂಕ್ಸ್ ಸತೀಶ್ ದಯವಿಟ್ಟು ಒಂದು ಒಳ್ಳೆ ನಾಯಿ ಮರಿ ಕೊಡಿ ಇಂತ ಉಳಿ ಬೇಡ ನಿಜ್ ತುಂಬಾ ಚೆನ್ನಾಗೈತೆ ಇನ್ನು ಎಂಟು ತಿಂಗಳು ಮರಿ ಇನ್ನು ಮರಿ ಇದ್ರು ಮೂರಷ್ಟು ದೊಡ್ಡದಾಗತ್ತೆ ಇನ್ನು ಮೂರು ಇಷ್ಟ ಮೂರಷ್ಟು ದೊಡ್ಡದಾಗತ್ತೆ ಸೌಂಡ್ ಮಾಡ್ತು